Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಹಲಸಿನಕಾಯಿನ ಗುಜ್ಜೆ ಪಲ್ಯ. ಹಲಸಿನಕಾಯಿ ಗುಜ್ಜೆ ಪಲ್ಯ ಎಲ್ರಿಗೂ ಇಷ್ಟ, ಆದರೆ ಮಾಡೋದು ಮಾತ್ರ ತುಂಬ ಕಷ್ಟ. ಹಾಗಾಗಿ ನಾನಿವತ್ತು ನಿಮಗೆ ಸುಲಭವಾಗಿ ಯಾವ ರೀತಿ ಗುಜ್ಜೆ ಪಲ್ಯ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತಿದ್ದೇನೆ. ಸೀಸನ್ ಬರುವಾಗ ಗುಜ್ಜೆ ಪಲ್ಯ ಮಾಡಬೇಕು ಅಂತ ಎಲ್ಲರೂ ಆಸೆ ಪಟ್ಟ ಪಡ್ತಾ ಇದ್ದಾರೆ. ಗುಜ್ಜೆ ಪಲ್ಯ ಅಂತ ಹೇಳುವಾಗ ಆ ಗುಜ್ಜೆ ಪಲ್ಯವ ಆಸೆ ಆಗ್ತಾ ಉಂಟು ಅಂತ. ಹಾಗೆ ನಾನಿವತ್ತು ಸುಲಭವಾಗಿ ನಿಮಗೆ ಗುಜ್ಜೆ ಪಲ್ಯ ಯಾವ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೇನೆ. ಹಾಗಾದರೆ ಬನ್ನಿ, ವಿಡಿಯೋ ನೋಡಿಕೊಂಡು ಬರುವ. ಇಲ್ಲಿ ಗುಜ್ಜೆಯನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಯಾವ ರೀತಿ ಮಾಡಿದ್ದೇನೆ ಅಂದರೆ, ಈ ಹೊರಗಿನ ಮುಳ್ಳು ಉಂಟಲ್ಲ, ಹಸಿರು ಹಸಿರು ಇರುತ್ತೆ ನೋಡಿ, ಆ ಸಿಪ್ಪೆ ಸಿಪ್ಪೆಯನ್ನೆಲ್ಲ ತೆಗೆದಿದ್ದೇನೆ. ಹಾಗೆ ಗುಜ್ಜೆಯ ಗೂಂಜಿಯನ್ನು ಕೂಡ ತೆಗೆದು ಎಲ್ಲವನ್ನು ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಸ್ವಲ್ಪ ದೊಡ್ಡ ದೊಡ್ಡಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕಟ್ ಮಾಡುವಾಗ ನೀರಿಗೆ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಒಂದು ಎರಡು ಸ್ಪೂನ್ನಷ್ಟು ತೆಂಗಿನೆಣ್ಣೆಯನ್ನು ಹಾಕಿಕೊಂಡು ಮೇಣ ಅಂದರೆ ಕೈಗೆ ಅಂಟಿಕೊಳ್ಳದಾಗೆ, ಮತ್ತು ಇಲ್ಲದಿದ್ದರೆ ಒಂದಕ್ಕೊಂದು ಅಂಟಿಕೊಳ್ತದೆ. ಮೇಣ ಹೀಗೆ ಹಾಕಿದರೆ, ಎಣ್ಣೆ ಹಾಕಿದರೆ ಉಂಟು ಉಂಟಲ್ಲ ನೋಡಿ, ಅಂಟಿಕೊಳ್ಳುವುದಿಲ್ಲ. ಹಾಗಾಗಿ ಎಣ್ಣೆ ಎಲ್ಲ ಹಾಕಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇವಾಗ ಇದರ ನೀರನ್ನು ತೆಗೆಯುವ. ಈ ನೋಡಿ ಕನೇರು ಬಿಟ್ಟಿದೆ ನೋಡಿ, ಈ ಕನೇರನ್ನು ಫಸ್ಟ್ಗೆ ತೆಗೆಯುವ. ಈಗ ಇಲ್ಲಿ ಕನೇರಿನ ನೀರನ್ನೆಲ್ಲ ತೆಗೆದಿದ್ದೇನೆ. ಇದನ್ನೀಗ ನಾವು ಒಂದು ಕುಕ್ಕರಿಗೆ ಹಾಕಿಕೊಳ್ಳುವ. ಇವಾಗ ಇದಕ್ಕೆ ಸ್ವಲ್ಪ ಅರಶಿನವನ್ನು ಹಾಕಿಕೊಳ್ಳುವ. ಕಾಲು ಟೀ ಸ್ಪೂನ್ ಅಷ್ಟು ಅರಶಿನ ಹಾಕಿದೆ. ಹಾಗೆ ರುಚಿಗೆ ಉಪ್ಪನ್ನು ಕೂಡ ಹಾಕ್ತಿದ್ದೇನೆ. ನಾನಿಲ್ಲಿ ಕಲ್ಲುಪ್ಪು ಹಾಕಿದ್ದೇನೆ. ಆನಂತರ ಆನಂತರ ಬೇಯಲಿಕ್ಕೆ ನೀರು, ಒಂದು ಸ್ವಲ್ಪ ನೀರು ಹಾಕಿದರೆ ಸಾಕು, ಗುಜ್ಜೆ ಬೇಗ ಬೇಯ್ತದೆ. ಒಂದು ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕಿಕೊಳ್ಳುವ. ಇವಾಗ ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು ವಿಸಿಲು ಕೂಗಿಸುವ. ಆನಂತರ ಸ್ವಲ್ಪ ಗ್ಯಾಸ್ ತೆಗಿಬೇಕು, ಇಲ್ಲದಿದ್ರೆ ಉಂಟಲ್ಲ ಗುಜ್ಜೆ ಬೇಗ ಬೇಯ್ತದೆ. ತುಂಬ ಜಾಸ್ತಿ ಬೆಂದರೆ ಸಹ ಒಳ್ಳೇದಾಗುದಿಲ್ಲ, ಪಾಯಸದಾಗೆ ಆಗ್ತದೆ. ಒಂದು ಸ್ವಲ್ಪ ಗ್ಯಾಸ್ ತೆಗೆದ್ರೆ ಆಯಿತು, ಹದವಾಗಿ ಬೇಯಿಸಿದ್ರೆ ಆಯಿತು. ಅಂದರೆ ಜಾಸ್ತಿ ಬಂದರೆ ಏನು ಮಾಡಲಿಕ್ಕಾಗೋದಿಲ್ಲ, ಕಡಿಮೆ ಬಂದರೆ ಆ ನಂತರ ಬೇಕಾದರೆ ಬೇಯಿಸ್ಕೊಳ್ಬೋದು. ಇವಾಗ ಇದನ್ನು ಬೇಯಿಸ್ಕೊಳ್ಳುವ. ಗುಜ್ಜೆ ಬೇಯ್ ಗುಜ್ಜೆ ಬೇಯುವಷ್ಟೊತ್ತಿಗೆ ನಾವೀಗ ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಇಲ್ಲಿ ಸಾಸಿವೆ ತಗೊಂಡಿದ್ದೇನೆ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ, ಎರಡು ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುರಿದದ್ದು ಇದನ್ನೀಗ ಹಾಕುವ. ಈಗ ಮೆಣಸಿನ ಹುಡಿ ಹಾಕಿಕೊಳ್ಳುವ. ಒಂದು ಎರಡು ಸ್ಪೂನು ಹುರಿದು ಹುಡಿ ಮಾಡಿದಂಥ ಮೆಣಸು ಎರಡು ಸ್ಪೂನ್ ಹಾಕ್ಕೊಂಡಿದ್ದೇನೆ. ಹುಡಿ ಹುಳಿ ಹಾಕ್ಕೊಂಡಿದ್ದೇನೆ, ಒಂದು ಅರ್ಧ ಒಂದು ಅರ್ಧ ಟೀ ಸ್ಪೂನಿಗಿಂತ ಕಡಿಮೆ. ಇವಾಗ ಮೊದಲಿಗೆ ನಾವು ಅಂತೆಯೇ ಗ್ರೈಂಡ್ ಮಾಡಿಕೊಳ್ಳುವ. ಇದನ್ನು ಮಾತ್ರ ಈಗ ನಾವು ಗ್ರೈಂಡ್ ಮಾಡಿಕೊಳ್ಳುವ. ಗ್ರೈಂಡ್ ಮಾಡಿಕೊಂಡಾಯಿತು. ಇದೀಗ ನಾನು ಬ್ರಾಹ್ಮಿನ್ ಸ್ಟೈಲಲ್ಲಿ ಗುಜ್ಜೆ ಪಲ್ಯ ಮಾಡ್ತಾ ಇದ್ದೇನೆ. ಸಿಂಪಲಾಗಿ, ಏನೇ ಜಾಸ್ತಿ ಸಾಮಾನೇನು ಹಾಕ್ಲಿಕ್ಕಿಲ್ಲ. ಹಾಗೆ ತೆಂಗಿನಕಾಯಿ ತುರಿ ಹಾಕಿಕೊಳ್ಳೋ ಇದಕ್ಕೆ. ಇವಾಗ ಇದಕ್ಕೆ ನೀರೇನು ಹಾಕೋದು ಬೇಡ, ಅಂತೆ ಪಲಸು ಮೂಡಲ್ಲಿ ಒಂದು ರೌಂಡು ತಿರುಗಿಸಿದ್ರೆ ಸಾಕಾಗ್ತದೆ.
ಇವಾಗ ನೋಡಿ, ಇಷ್ಟಾದರೆ ಸಾಕು. ತುಂಬ ಸ್ವಲ್ಪ ತರಿ ತರಿ ಮಾಡಲಿಕ್ಕೆ ನೋಡಿ ಈ ರೀತಿ. ಇವಾಗ ನೋಡುವ, ಒಂದು ವಿಶಿಲಾಗಿ ನಾನು ಸ್ವಲ್ಪ ಗ್ಯಾಸ್ ತೆಗೆದಿದ್ದೇನೆ. ಹೇಗೆ ಬೆಂದಿದೆ ನೋಡುವ. ಚೆನ್ನಾಗಿ ಬೆಂದಿದೆ, ಕಟ್ಟಾಗ್ತದೆ ನೋಡಿ. ಇಷ್ಟಾದರೆ ಸಾಕು, ಜಾಸ್ತಿ ಬೇಯಿಸೋದು ಬೇಡ. ಹೀಗೆ ಮಾಡಿದ್ರೆ ಉಂಟಲ್ಲ gujje palya ಮಾಡಲಿಕ್ಕೆ ಸುಲಭ. ಈಗ ನೀರನ್ನು ತೆಗೆಯುವ ನಾವು, ನೀರು ಇಡುದು ಬೇಡ. ನೀರನ್ನು ಒಂದು ಪಾತ್ರೆಗೆ ತಕ್ಕೊಳ್ಳುವ. ಬೇಕು ಅಂತಿದ್ರೆ ಮತ್ತೆ ಸೇರಿಸಿಕೊಳ್ಳುವ, ಇಲ್ಲ ನಮಗೆ ಬೇರೆ ಏನಾದರೂ ಸಾರು ಮಾಡುವಾಗ ಸಾಂಬಾರು ಮಾಡುವಾಗ ಇದನ್ನು ಸೇರಿಸಿಕೊಳ್ಬೋದು. ಕೆಲವರಿಗೆ gujje palya ಇಷ್ಟ, ಆದರೆ ಮಾಡೋದು ಮಾತ್ರ ತುಂಬ ಕಷ್ಟ ಅಂತ ಯಾರು ಮಾಡಲಿಕ್ಕೆ ಹೋಗುದಿಲ್ಲ. ಈ ರೀತಿ ಮಾಡಿದ್ರೆ ಉಂಟಲ್ಲ ನಿಮಗೆ ಚಿಕ್ಕದಾಗಿ ಕಟ್ ಮಾಡಲಿಕ್ಕೆ ಬರುವುದಿಲ್ಲ ಅಂಥವರೆಲ್ಲ ಈ ರೀತಿ ಮಾಡಿಕೊಳ್ಬೋದು ನೋಡಿ. ನೀರೆಲ್ಲ ತೆಗೆದಾಯಿತು. ಇವಾಗ ನಾವು ಇದನ್ನು ಏನು ಮಾಡಬೇಕು ಅಂತ ಹೇಳ್ತೇನೆ. ಇವಾಗ ನಾವು ಕುಕ್ಕರಿಂದ ಒಂದು ಬಟ್ಲಿಗೆ ಹಾಕಿಕೊಳ್ಳುವ. ಕುಕ್ಕರಲ್ಲಿ ಕೂಡ ಇದನ್ನು ಪುಡಿ ಪುಡಿ ಮಾಡ್ಬೋದು. ನಾನೀಗ ಬಟ್ಟಲಿಗೆ ಹಾಕ್ತೇನೆ. ಬಟ್ಟಲಿಗೆ ಹಾಕಿದ್ರೆ ನಮಗೆ ಸುಲಭವಾಗಿ ಇದನ್ನು ಪುಡಿ ಪುಡಿ ಮಾಡಲಿಕ್ಕೆ ಆಗ್ತದೆ. ನಾನು ಈ ಥರದೊಂದು ಗುಂಡು ಕಲ್ಲು ತಗೊಂಡಿದ್ದೇನೆ. ನಿಮ್ಮ ಹತ್ರ ಕುಟ್ಟಾಣಿದು ಕಲ್ಲೆಲ್ಲ ಇರ್ತದಲ್ಲ, ಅದರದ್ದು ತಗೊಳ್ಳಿ ಕಲ್ಲು. ಇಲ್ಲ ಲೋಟದಲ್ಲಿ ಸಹ ಮಾಡ್ಬೋದು. ಏನಾದರೂ ಒಂದು ಸ್ವಲ್ಪ ಭಾರದ ವಸ್ತು ಇದ್ದರೆ ಅದರಲ್ಲಿ ಲೋಟದಲ್ಲಿ ಸಹ ಮಾಡ್ಬೋದು. ಹೀಗೆ ನೋಡಿ ಜಜ್ಜಿಕೊಂಡ್ರೆ ಆಯಿತು ನೋಡಿ, ಎಲ್ಲವನ್ನು ಕೂಡ ಸುಲಭವಾಗಿ ಮಾಡ್ಬೋದು ನೋಡಿ. ಜಾಸ್ತಿ ಅದನ್ನು ಪಿಚಕ ಮಾಡೋದು ಬೇಡ, ಒಂದು ಸ್ವಲ್ಪ ಅದು ಬಿಟ್ಟುಕೊಂಡ್ರೆ ಸಾಕು ಅಷ್ಟೇ. ಮತ್ತು ನಾವು ಮಸಾಲೆ ಎಲ್ಲ ಹಾಕುವಾಗ ಮಗುಚುವಾಗ ಉಂಟಲ್ಲ ಅದೆಲ್ಲ ಬಿಟ್ಟುಕೊಳ್ತದೆ. ಎಲ್ಲವನ್ನು ಹೀಗೆ ಸ್ವಲ್ಪ ಜಜ್ಜಿ ಅದನ್ನು ಜಜ್ಜಿಕೊಂಡ್ರೆ ಆಯಿತು. ಗುಜ್ಜೆ ಪದಾರ್ಥ ಮಾಡಲಿಕ್ಕೆ gujje palya ತುಂಬ ಇಷ್ಟ, ಆದರೆ ಮಾಡಲಿಕ್ಕೆ ಮಾತ್ರ ಕಷ್ಟ ಅಂತ ಹೇಳುವವರೆಲ್ಲ ಉಂಟಲ್ಲ, ಈ ಮೆಥಡಲ್ಲಿ ಮಾಡ್ಬೋದು, ತುಂಬ ಸುಲಭ ಆಗ್ತದೆ. ಹೊರಗಿನ ಇದು ಅಂದರೆ ಕಟ್ ಮಾಡಲಿಕ್ಕೆ ಕೆಲವರಿಗೆ ಬರುವುದಿಲ್ಲ, ಚಿಕ್ಕ ಚಿಕ್ಕ ಕಟ್ ಮಾಡಲಿಕ್ಕೆಲ್ಲ ಬರುವುದಿಲ್ಲ, ತುಂಬ ಟೈಮ್ ಹಿಡಿತದೆ ಅಂಥವರಿಗೆಲ್ಲ ಉಂಟಲ್ಲ, ಇದನ್ನು ರೇ ಬೇಗ ಮಾಡ್ಬೋದು ನೋಡಿ, ರಪ ರಪ ಮಾಡಿಕೊಳ್ಬೋದು ನೋಡಿ ಸುಲಭವಾಗಿ. ಯಾರಿಗೂ ಕೂಡ ಮಾಡ್ಬೋದು. ಮತ್ತು ಒಂಥರ ಡಿಫ್ರೆಂಟ್ ಇರ್ತದೆ, ಯಾವಾಗಲೂ ಒಂದೇ ರೀತಿ ಮಾಡಿ ತಿನ್ನೋದಕ್ಕಿಂತ ಗುಜ್ಜೆ ಎಲ್ಲ ಹೆಚ್ಚಿನವರು ಒಂದೇ ರೀತಿ ಮಾಡೋದಲ್ಲ, ಇದೊಂದು ಸ್ವಲ್ಪ ಬೇರೆ, ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ, ಈ ರೀತಿ ಕೂಡ ಮಾಡಿ ನೋಡಿ ಒಳ್ಳೆಯದಾಗ್ತದೆ ನೋಡಿ. ಎಲ್ಲ ಕೂಡ ಪುಡಿ ಪುಡಿ ಮಾಡಿಕೊಂಡಾಯಿತು. ಜಾಸ್ತಿ ಬೇಯಿಸಿದ್ರೆ ಪಿಚಿಕಾಗ್ತದೆ, ಹದವಾಗಿ ಬೇಯಿಸಿಕೊಂಡ್ರೆ ಸಾಕು ನೋಡಿ. ಇನ್ನು ಇದಕ್ಕೆ ಇದನ್ನಿನ್ನು ಒಗ್ಗರಣೆ ಮಾಡುವ. ಇಲ್ಲಿ ಬಾಣಲೆಗೆ ಎಣ್ಣೆ ಹಾಕಿ ಇಟ್ಟಿದ್ದೇನೆ, ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಉಂಟು. ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ, ಜಾಸ್ತಿ ಎಣ್ಣೆ ಇದ್ರೆ ಒಳ್ಳೇದಾಗ್ತದೆ. ಹಾಗೆ ಸಾಸಿವೆ ಹಾಕುವ. ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಬೇಡದವರು ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಹಾಕಿದ್ರೆ ಒಂಥರ ಫ್ಲೇವರ್ ಚೆನ್ನಾಗಿರ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ. ಉದ್ದಿನ ಬೇಳೆ ಹಾಕ್ತಾ ಇದ್ದೇನೆ.
ಒಂದು ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೇನೆ, ಬೇವು ಸೊಪ್ಪು ಕಟ್ ಮಾಡಿ ಒಣಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಒಂದು ಒಣಮೆಣಸು ಸಾಕು. ಒಣಮೆಣಸು ಹಾಕಿದರೆ ಸಹ ಫ್ಲೇವರ್ ಚೆನ್ನಾಗಿರ್ತದೆ, ಅದರ ಒಗ್ಗರಣೆದೊಂದು ಪರಿಮಳ ಉಂಟಲ್ಲ, ಒಳ್ಳೇದಿರ್ತದೆ. ಹಾಗೆ ಇಲ್ಲಿ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡ ಒಂದು ಈರುಳ್ಳಿ. ಈರುಳ್ಳಿ ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು, ಈರುಳ್ಳಿ ಹಾಕಿದರೆ ಟೇಸ್ಟ್ ಒಳ್ಳೇದಿರ್ತದೆ. ಈರುಳ್ಳಿಯನ್ನು ಒಂದು ಈರುಳ್ಳಿಯನ್ನು ಕೆಂಪಗಾಗುವ ತನಕ ಹುರ್ಕೊಳ್ಳುವ. ಈರುಳ್ಳಿ ಚೆನ್ನಾಗಿ ಕಾದಿದೆ ನೋಡಿ, ಕಲರ್ ಚೇಂಜ್ ಆಗಿದೆ. ಬೆಂಕಿಯನ್ನು ಸಿಮ್ಮಿಗಿಟ್ಟಿದ್ದೇನೆ. ಇವಾಗ ನಾವು ಪುಡಿ ಮಾಡಿ ಇಟ್ಟುಕೊಂಡಂಥ ತೆಂಗಿನಕಾಯಿ ತುರಿಯನ್ನು ಹಾಕುವ, ಮಸಾಲೆಯನ್ನು ಹಾಕುವ. ನೀರು ಹಾಕದೆ ಪೌಡ್ರ್ ಮಾಡಿ ಇಟ್ಟುಕೊಂಡದ್ದು, ಪುಡಿ ಮಾಡಿ ಇಟ್ಟುಕೊಂಡದ್ದು. ಒಮ್ಮೆ ಚೆನ್ನಾಗಿ ಹುರಿಯುವ ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನೋಡಿ ಚೆನ್ನಾಗಿ ಹುರಿದಾಗಿದೆ. ಇವಾಗ ನಾವು ಇದಕ್ಕೆ ಕಟ್ ಮಾಡಿ ಇಟ್ಟುಕೊಂಡಂಥ ಹಲಸಿನ ಗುಜ್ಜೆಯನ್ನು ಹಾಕಿಕೊಳ್ಳುವ. ಉಪ್ಪು ಹಾಕಿದ್ದೇವೆ, ಆನಂತರ ಮಸಾಲೆ ಎಲ್ಲ ಸೇರಿಸಿದ ನಂತರ ಉಪ್ಪನ್ನು ನೋಡಿಕೊಳ್ಳುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದೊಂದು ಸ್ವಲ್ಪ ಡ್ರೈ ಡ್ರೈ ಆಗಿರ್ತದೆ, ಅಂದ್ರೇ ಒಳ್ಳೇದಾಗೋದು ಡ್ರೈ ಡ್ರೈ. ನಿಮಗೆ ಡ್ರೈ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಒಂದು ಸ್ವಲ್ಪ ನಾವು ಬೇಯಿಸಿದ ನೀರುಂಟಲ್ಲ ಅದನ್ನು ಸೇರಿಸಿಕೊಳ್ಬೋದು. ಇಲ್ಲಿ ನಾನು ಬೇಯಿಸಿಟ್ಟುಕೊಂಡಂಥ ಅಲಸಂಡೆ ಬೀಜವನ್ನು ಹಾಕ್ತಾ ಇದ್ದೇನೆ. ಬೇಕಾದವರು ಹಾಕ್ಬೋದು, ಹಾಕಿದ್ರೆ ಒಳ್ಳೇದಿರ್ತದೆ, ಬೇಡದಿದ್ರೆ ಸ್ಕಿಪ್ ಮಾಡ್ಬೋದು. ಅಂತೆ ಗುಜ್ಜೆ ಮಾತ್ರ ಮಾಡಿಕೊಳ್ಬೋದು. ಗುಜ್ಜೆಗೆ ಏನಾದರೂ ಕಾಳು ಹಾಕಿದ್ರೆ ಉಂಟಲ್ಲ ಒಳ್ಳೇದಾಗ್ತದೆ, ಕಡಲೆಲ್ಲ ಹಾಕಿದ್ರೆ ಒಳ್ಳೇದಾಗ್ತದೆ. ನನ್ನ ಹತ್ರ ಚೆನ್ನಾಗಿ ಮಿಕ್ಸ್ ಆಯಿತು. ಟೇಸ್ಟ್ ಎಲ್ಲ ನೋಡಿಕೊಳ್ಳಿ, ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಉಂಟು ನೋಡಿಕೊಳ್ಳಿ. ಬೇಕಂತಿದ್ರೆ ಈ ಹೊತ್ತಿಗೆ ಬೆಲ್ಲದ ಪೌಡ್ರನ್ನು ಕೂಡ ಹಾಕಿಕೊಳ್ಬೋದು, ಅದು ಸಹ ಒಂಥರ ಟೇಸ್ಟ್ ಚೆನ್ನಾಗಿರ್ತದೆ. ನಮ್ಮನೆಯವರಿಗೆ ಬೆಲ್ಲ ಸ್ವಲ್ಪ ದೂರ, ಹಾಗಾಗಿ ನಾನು ಹಾಕಲಿಲ್ಲ. ನನಗೆ ಬೆಲ್ಲ ಇಷ್ಟ, ಹಾಗಾಗಿ ಪಿ ಜಿಯವರಿಗೆ ಸಹ ಸ್ವಲ್ಪ ಸ್ವೀಟ್ ಸ್ವಲ್ಪ ಕಡಿಮೆ ಅವರಿಗೆ ಪದಾರ್ಥ ಎಲ್ಲ ತಿಂತಾರೆ. ಅಂದರೆ ನಾನೀಗ ಬೆಲ್ಲ ಹಾಕುದಿಲ್ಲ. ಹಾಗೆ ಇನ್ನೊಂದು ಮುಚ್ಚಳ ಮುಚ್ಚಿ ಬೆಂಕಿಯನ್ನು ಸಿಮ್ಮಲ್ಲಿಟ್ಟು ಒಂದು ನಿಮಿಷ ಹೀಗೆ ಬೇಯಿಸ್ಕೊಳ್ಳುವ. ನೋಡಿ ಮುಚ್ಚಳ ತೆಗೆದು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ಡ್ರೈ ಡ್ರೈ ಇದ್ದರೆ ಒಳ್ಳೆಯದು, ನಿಮಗೆ ಡ್ರೈ ಬೇಡ ಅಂತ ಹೇಳಿದರೆ ನೀರು ಹಾಕ್ಕೊಳ್ಬೋದು.